ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮ್ಗೆ ತೋರಿಸ್ಕೊಡ್ತಾ ಇರೋ ತಿಂಡಿ ಕರ್ಜಿಕಾಯಿ. ಅದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕೊನೆ ತನಕ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿಲ್ಲಿ ಚಿರೋಟಿ ರವೆನ 1/4 kg ಆಗೋಷ್ಟು ತೊಗೋತಾ ಇದ್ದೀನಿ. 100 ಗ್ರಾಮ್ ಆಗೋಷ್ಟು ಮೈದಾನ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹಸಿಟ್ಟು ಕಲಸಿ ಇಟ್ಕೊಂಬಿಡೋಣ. ನಾವು ಹಸಿಟ್ಟನ್ನ ಎಷ್ಟೊತ್ತು ನೆನೆಯಕ್ಕೆ ಬಿಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ನಾವು ಸಾಯಂಕಾಲ ಮಾಡ್ತೀವಿ ಅಂದರೆ ಒಂದು ಮಧ್ಯಾಹ್ನನೇ ಕಲಸಿಟ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಕಲಸಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ನಾಂದ್ಕೋಬೇಕು. ಚೆನ್ನಾಗಿ ನಾಂದಿ ಒಂದು ಪ್ಲೇಟ್ ಮುಚ್ಚಿ 1 ಅವರು ಹಾಗೆ ಮುಚ್ಚಿಟ್ಬಿಡೋಣ. ಇವಾಗ ಒಂದು ಚಿಕ್ಕ ಬಾಣಲಿನ ಬಿಸಿ ಮಾಡಿಕೊಂಡು ಗಸಗಸೆ ಒಂದು 2 ಸ್ಪೂನ್ ಆಗೋಷ್ಟು ಗಸಗಸೆನ ಹಾಕಿ ಕೆಂಪಿಗೆ ಫ್ರೈ ಮಾಡ್ಕೊಂಬಿಡೋಣ. ನಾನಿಲ್ಲಿ 1/4 kg ಆಗೋಷ್ಟು ಕೊಬ್ಬರಿನ ತುರಿದು ತೊಗೊಂಡಿದ್ದೀನಿ. ಆ ಕೊಬ್ಬರಿಗೆ ಫ್ರೈ ಮಾಡಿರೋ ಗಸಗಸೆ 1/4 kg ಆಗೋಷ್ಟು ಸಕ್ಕರೆನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಬಿಡೋಣ. ಕಲಸಿ ಇಟ್ಟಿದ್ವಲ್ಲ ಹಸಿಟ್ಟು, ಅದನ್ನ ಈ ಥರ ಚಿಕ್ಕ ಚಿಕ್ಕ ಬಾಲಾಗಿ ರೌಂಡ್ ಮಾಡ್ಕೊಳ್ಳೋಣ. ಮಾಡಿಕೊಂಡು ಸ್ವಲ್ಪ ಅಕ್ಕಿ ಹಸಿಟ್ಟು ಹಾಕಿ ಚಿಕ್ಕ ಚಿಕ್ಕ ಪೂರಿ ಸೈಜ್ಗೆ ಲಟ್ಟಿಸ್ಕೊಂಬಿಡೋಣ. ಕರ್ಜಿಕಾಯಿ ಮೋಲ್ಡ್ ಇರುತ್ತಲ್ಲ, ಅದಕ್ಕೆ ಈ ಥರ ಹಾಕ್ಕೊಂಡು ಕೊಬ್ಬರಿ ಏನು ಕಲಸಿಟ್ಟಿರುವ ಆ ಕೊಬ್ಬರಿ 1 ಸ್ಪೂನ್ ಆಗೋಷ್ಟು ಹಾಕ್ಕೊಂಡು ನೀಟಾಗಿ ಟೈಟಾಗಿ ಪ್ರೆಸ್ ಮಾಡಿದ್ರೆ ಎರಡು ಸೈಡು ಅಂಟ್ಕೊಂಬಿಡುತ್ತೆ, ಓಪನ್ ಹಾಕ್ಕೊಳ್ಳಲ್ಲ. ನೀಟಾಗಿ ಈ ಥರ ಪ್ರೆಸ್ ಮಾಡಿ ತೆಗೆದಿಟ್ಕೊಂಬಿಡೋಣ.
ಇವಾಗ ಎಣ್ಣೆ ಕಾದಿದೆ. ನೀಟಾಗೆಲ್ಲ ಒಂದೊಂದಾಗಿ ಈ ಥರ ಬಿಟ್ಕೊಳ್ಳಿ. ಒಂದೆರಡೇ ನಿಮಿಷಕ್ಕೆ ಕಲರ್ ಬಂದ್ಬಿಡುತ್ತೆ. ಮತ್ತು ತಿರುಗಿಸಾಕಿ ಒಂದೆರಡು ನಿಮಿಷ ಬೇಯಿಸಿ ತೆಗೆದ್ರೆ ಗರಿ ಗರಿಯಾದ ಕರ್ಜಿಕಾಯಿ ತಿನ್ನಲು ರೆಡಿ ಆಗುತ್ತದೆ. ಎಲ್ಲರೂ ತುಂಬ ಸುಲಭವಾಗಿ ಮನೇಲಿ ಮಾಡಿಕೊಂಡು ತಿನ್ಬೋದು. ಹೆಲ್ತಿ ಹಾಗೂ ಇರುತ್ತೆ, ಮನೇಲೇ ಮಾಡಿರೋದು ಆಗಿರುತ್ತೆ. ಈ ರೆಸಿಪಿನ ನೀವು ಟ್ರೈ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವೀಡಿಯೋಗಳಿಗಾಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Bye and see you next video, friends.